ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವಿಡಿಯೋಲಿ ನಾನು ನಿಮಗೆ ಒಂದೊಳ್ಳೆ ಟೆಂಪಲ್ ಬಗ್ಗೆ ಇನ್ಫಾರ್ಮೇಶನ್ ಕೊಡೋಣ ಅಂತ ಹೊರಟಿದ್ದೀನಿ. ಸೊ ಈಗಾಗಲೇ ನಿಮಗೆ ತಂಬ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಸೊ ಹೌದು, ನಾನು ಅರುಣಾಚಲ ಗಿರಿ ಪ್ರದಕ್ಷಿಣೆಗೆ ಹೋಗಿದ್ದೆ. ಅರುಣಾಚಲ ಅಥವಾ Tiruvannamalai ಈ ಒಂದು ಜಾಗದ ಪ್ರಾಮುಖ್ಯತೆಯನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಈ ಒಂದು ಜಾಗದಲ್ಲಿ ಮಹಾಶಿವನು ನೆಲೆಸಿರ್ತಾನೆ. ಹಾಗಾಗಿ ಇದನ್ನ Tiruvannamalai ಅಥವಾ ಅರುಣಾಚಲ, ಅರುಣಾಚಲೇಶ್ವರ ಅಂತನೂ ಸಹ ಕರೀತಾರೆ. ಇನ್ನು ಈ ಒಂದು ದೇವಸ್ಥಾನದ ಪ್ರಾಮುಖ್ಯತೆಯನ್ನ ಮಾತಾಡೋದಾದ್ರೆ ಆ, ಹೆಚ್ಚಾಗಿ ಜನರು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಿರ್ತಾರೆ. ನಾವಿಲ್ಲಿ ಒಂದು ಬೆಟ್ಟವನ್ನ ನೋಡ್ಬೋದು. ಆ ಬೆಟ್ಟದ ಸುತ್ತಲೂ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಿರ್ತಾರೆ. ಮೊದಲನೇದಾಗಿ ದೇವರ ದರ್ಶನವನ್ನ ಮಾಡಿ ಆನಂತರ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಪ್ರತಿದಿನ ಇಲ್ಲಿ ಸಾವಿರಾರು ಜನ ಬಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಿರ್ತಾರೆ. ಸೊ ಹಗಲು ರಾತ್ರಿ ಗಾಳಿ ಮಳೆ ಈ ಯಾವುದಕ್ಕೂ ಹೆದರದೆ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಿರ್ತಾರೆ. ಯಾತಕ್ಕಾಗಿ ಈ ಒಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ, ಇದರಿಂದ ನಮಗೆ ಏನ್ ಒಳ್ಳೇದಾಗುತ್ತೆ ಅಂತ ಕೇಳೋದಾದ್ರೆ, ಗಿರಿ ಪ್ರದಕ್ಷಿಣೆ ಅಂತ ಅನ್ನೋದು ನಾವು ಅನ್ಕೊಂಡ ತಕ್ಷಣ ನಾವು ಹೋಗೋದಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಜನ ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ಹೋಗಕ್ಕಾಗದೆ ಬೇಜಾರಾದಂತಹ ಕ್ಷಣಗಳು ಸಹ ತುಂಬಾನೇ ಇದೆ. ಹೋಗ್ಬೇಕು ಅಂತಂದ್ರೆ ಆ ದೈವ ಸಂಕಲ್ಪನೂ ಸಹ ಇರಬೇಕು. ಸೊ ನನಗೆ ಆ ಒಂದು ಭಾಗ್ಯ ಸಿಕ್ತು, ನನ್ನ ಪೂರ್ವ ಜನ್ಮದ ಪುಣ್ಯ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಆ ಒಂದು ಜಾಗವನ್ನ ನಾವು ನೆನೆಸ್ಕೊಳ್ಳೋದೇ ಒಂದು ಒಳ್ಳೆ ವಿಚಾರ, ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ಇನ್ನು ಆ ಜಾಗಕ್ಕೆ ಹೋಗೋದು ಅಂತಂದ್ರೆ ಅದೊಂದು ದೊಡ್ಡ ಅದ್ಭುತ ಅಂತಾನೆ ಹೇಳ್ಬೋದು. ಸೊ ಅಷ್ಟು ಸುಂದರವಾದಂತಹ ಒಂದು ದೇವಸ್ಥಾನ. ನಾನು ಕಂಡಂತಹ ದೇವಸ್ಥಾನಗಳಲ್ಲಿ ಈ ಒಂದು ದೇವಸ್ಥಾನ ತುಂಬಾನೇ ಮನಸ್ಸಿಗೆ ಖುಷಿ, ನೆಮ್ಮದಿ ಎಲ್ಲವನ್ನು ಕೊಡ್ತು ಅಂತ ಹೇಳ್ಬೋದು. ಆ ಒಂದು ರಾಜಗೋಪುರವನ್ನ ನೋಡ್ ನೋಡ್ತಲೇ ನನಗೆ ಮೈಯೆಲ್ಲ ಜುಮ್ ಅಂತ ಅನ್ನಿಸ್ತು. ಅಷ್ಟು ಪಾಸಿಟಿವ್ ಎನರ್ಜಿ ಅನ್ನೋದು ಆ ಒಂದು ಜಾಗದಲ್ಲಿದೆ. ಸೊ ನನ್ನ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಯ್ತು, ಸೊ ಇವೆ ಎಲ್ಲವನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ಮೊದಲನೇ ಬಾರಿ ನೋಡ್ತಿದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದು ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನಾನು ಲಾಸ್ಟ್ ಮಂಡೇ ಅಂತಂದ್ರೆ ನೈನ್ಟೀನ್ತ್ ನಾನು ಗಿರಿ ಪ್ರದಕ್ಷಿಣೆಗೆ ಹೊರಟೆ. ಬೆಳಗ್ಗೆ ಹತ್ತು ಗಂಟೆಗೆ ನಾನು ಕೋಲಾರದಿಂದ ಹೊರಟೆ. ಸೊ ಫಸ್ಟ್ ಹೋಗುವಾಗ ನಾವು ಡಿಸೈಡ್ ಆಗಿದ್ದು ಬಸ್ ಮುಖಾಂತರ ಹೋಗೋಣ ಅಂತನ್ಬಿಟ್ಟು. ಸೊ ಆಲ್ರೆಡಿ ನಾವು ಬಸ್ಸನ್ನ ಬುಕ್ ಮಾಡಿದ್ವಿ. ಸೊ ಕಾರಣಾಂತರಗಳಿಂದ ನಾವು ಬಸ್ಸನ್ನ ಮಿಸ್ ಮಾಡ್ಕೊಂಡ್ವಿ. ಸೊ ಬಸ್ ಮಿಸ್ ಆದ ತಕ್ಷಣ ಆಲ್ಮೋಸ್ಟ್ ನಮಗೆ ಹೋಪ್ಸ್ ಅನ್ನೋದೇ ಕಳ್ಕೊಬಿಟ್ವಿ. ಸೊ ಹೇಗೆ ರೀಚ್ ಆಗೋದು, ಹೇಗೆ ಹೋಗೋದು, ನಮ್ಮಲ್ಲಿ ಭಯ ಅನ್ನೋದು ಸ್ಟಾರ್ಟ್ ಆಯ್ತು. ಯಾಕಂದ್ರೆ ನಾವು ಯಾವತ್ತೂ ಆ ಥರ ಒಬ್ಬೊಬ್ಬರೇ ಹೋಗಿದ್ದಿಲ್ಲ. ಗಿರಿ ಪ್ರದಕ್ಷಿಣೆಗೆ ಹೋಗ್ಬೇಕು ಅನ್ನೋ ಒಂದು ಆಸೆ ಹುಟ್ಟಿದ್ಮೇಲೆ ಬಹಳಷ್ಟು ಜನರನ್ನ ನಾನು ಇದ್ರ ಬಗ್ಗೆ ವಿಚಾರಿಸ್ದೆ. ಸೊ ಯಾರನ್ನೆಲ್ಲ ಕೇಳಿದ್ರು ತುಂಬಾ ಕಷ್ಟ ಇದೆ ಹೋಗೋದು, ನಿನಗೆ ಕಷ್ಟ ಆಗುತ್ತೆ, ನಿನ್ ಕೈಲಿ ಸಾಧ್ಯ ಆಗುತ್ತಾ ಅಂತೆಲ್ಲ ಹೇಳೋರು. ಬಹಳಷ್ಟು ಜನ ನನಗೆ ಮೋಟಿವೇಟ್ ಮಾಡೋರು, ಇಲ್ಲ ನಿನ್ ಕೈಲಾಗುತ್ತೆ, ಸೊ ನೀನು ಫಿಟ್ನೆಸ್ಗೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀಯಾ, ಡೈಲಿ ವಾಕಿಂಗ್ ಹೋಗ್ತೀಯಾ, ಸೊ ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲ, ಸೊ ನೀನು ಆರಾಮಾಗಿ ಹೋಗಿ ಬರ್ಬೋದು ಅಂತೆಲ್ಲ ಮೋಟಿವೇಟ್ ಮಾಡ್ತಿದ್ರು. ಸೊ ಹಾಗೆ ನಾನು ತುಂಬಾ ಜನರನ್ನ ಕಾಂಟ್ಯಾಕ್ಟ್ ಮಾಡಿ ಕೊನೆಗೆ ಬಸ್ಸನ್ನ ಬುಕ್ ಮಾಡಿದ್ವಿ. ಸೊ ಅವತ್ತಿನ ದಿನ ಏನಾಯ್ತಪ್ಪ ಅಂತಂದ್ರೆ, ನಾನು ನನ್ನ ಫ್ರೆಂಡ್ನ ಇನ್ವೈಟ್ ಮಾಡಿದ್ದೆ. ಸೊ ಅವಳಿಗೂ ತುಂಬಾನೇ ಇಂಟ್ರೆಸ್ಟ್ ಇತ್ತು. ಸೊ ಎರಡು ದಿನ ಮುಂಚೆನೆ ಅವಳು ನನಗೋಸ್ಕರ ಬಂದು ಸ್ಟೇ ಮಾಡಿ ನನ್ನ ಜೊತೆ ಹೋಗ್ಬೇಕು ಅಂತ ನಾವಿಬ್ರು ಡಿಸೈಡ್ ಆಗಿದ್ವಿ. ಕಾರಣಾಂತರಗಳಿಂದ ನಮ್ಗೆ ಬಸ್ ಅನ್ನೋದು ಮಿಸ್ ಆಯ್ತು. ನಾವಿಬ್ರೇ ಅಲ್ಲ, ನಮ್ ಜೊತೆ ಇದ್ದಂತಹ ನಾಲ್ಕೈದು ಜನ ಬಸ್ಸನ್ನ ಮಿಸ್ ಮಾಡ್ಕೊಂಡ್ರು. ನಾವು ಆಲ್ರೆಡಿ ಆ ಒಂದು ಬಸ್ಸನ್ನ ಬುಕ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ನಮ್ಗೆ ಅಲ್ಲೇನೆ ಲೈಕ್ ತುಂಬಾ ಬೇಜಾರಾಯ್ತು. ಬಸ್ ಮಿಸ್ ಮಾಡ್ಕೊಂಡ ತಕ್ಷಣ ನಮ್ಗೆ ನಮ್ಮಲ್ಲಿ ಭಯ ಅನ್ನೋದು ಸ್ಟಾರ್ಟ್ ಆಯ್ತು. ಯಾಕಂತಂದ್ರೆ ಆ ಬಹಳಷ್ಟು ಜನ ನನಗೆ ಹೇಳಿದ್ರು, ಅರುಣಾಚಲ ಗಿರಿ ಪ್ರದಕ್ಷಿಣೆ ಅಂತಂದ್ರೆ ಅಷ್ಟೊಂದು ಸುಲಭವಾದ ವಿಚಾರ ಅಲ್ಲ. ಸೊ ನಾವ್ ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಆ ದೇವರ ಒಂದು ಕೃಪೆ ಅನ್ನೋದು ನಮ್ಮ ಮೇಲೆ ಇರ್ಬೇಕು. ಸೊ ಏನೋ ಒಂದಾಗಿ ಕೊನೆ ಕ್ಷಣದಲ್ಲಿ ಅದು ಕ್ಯಾನ್ಸಲ್ ಆಗುವಂತಹ ಸಿಚುಯೇಷನ್ಗಳು ಬಹಳಷ್ಟು ಇದೆ ಅಂತ ನನಗೆ ಬಹಳಷ್ಟು ಜನ ಹೇಳಿದ್ರು. ಸೊ ಅದೆಲ್ಲ ಒಂದು ಸಾರಿ ನನಗೆ ನೆನಪಾಯ್ತು. ಅಂದ್ರೆ ನನ್ಗೆ ದೇವ್ರು ಕರೆಸ್ಕೊಳಕ್ಕೆ ಇಷ್ಟ ಇಲ್ವಾ, ಕೊನೆಗೆ ನಾನು ಹೋಗೋದೇ ಇಲ್ವಾ ಅಂತನ್ಬಿಟ್ಟು ಒಂದು ಕ್ಷಣ ನನ್ಗೆ ಲೈಕ್ ತುಂಬಾ ಮನಸ್ಸಿಗೆ ಬೇಜಾರಾಯ್ತು. ಸೊ ಅದಾದ್ಮೇಲೆ ಎಲ್ಲರೂ ಸೇರಿ ಆ, ಹೇಗಾದ್ರೂ ಆಗ್ಲಿ ಹೋಗ್ಲೇಬೇಕು, ಇಷ್ಟು ದೂರ ಬಂದಿದೀವಿ, ಬಂದಿರೋದು ದೇವರ ದರ್ಶನಕ್ಕಾಗಿ, ಅದೇನೇ ಆಗ್ಲಿ ಎಷ್ಟೇ ಕಷ್ಟ ಆಗ್ಲಿ ಇವತ್ತು ದೇವರ ದರ್ಶನ ಆಗ್ಲೇಬೇಕು, ನಾವು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ನಾವು ಸ್ಟ್ರಾಂಗ್ ಆಗಿ ಡಿಸೈಡ್ ಮಾಡಿ ಅವತ್ತು ನಾವು ಮುಂದಕ್ಕೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಾದ್ಮೇಲೆ ನಮಗ್ ನಾವೇ ಒಬ್ರಿಗೊಬ್ರು ಧೈರ್ಯವನ್ನ ಹೇಳ್ಕೊಂಡು ಹೇಗಾದ್ರೂ ಆಗ್ಲಿ ನಾವು ರೀಚ್ ಆಗ್ಲೇಬೇಕು, ನಾವು ಬಂದಿರೋದೇ ದೇವರ ದರ್ಶನಕ್ಕಾಗಿ, ಯಾವುದೇ ಕಾರಣಕ್ಕೂ ವಾಪಸ್ ಹೋಗೋದ್ ಬೇಡ ಅಂತನ್ಬಿಟ್ಟು ನಿರ್ಧಾರ ಮಾಡಿ ನಮ್ಮ ಜರ್ನಿಯನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಬಸ್ಸಲ್ಲಿ ಹೋಗೋದಕ್ಕೆ ನಮ್ಗೆ ರೂಟ್ಸ್ ಯಾವ ರೀತಿ ಕನೆಕ್ಟ್ ಆಗುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ. ಸೊ ಹಾಗಾಗಿ ನಾವು ಟ್ರೈನ್ ಅನ್ನ ಚೂಸ್ ಮಾಡ್ಕೊಂಡ್ವಿ. ಸೊ ನಮ್ಗೆ ಕನೆಕ್ಟಿಂಗ್ ಟ್ರೈನ್ಸ್ ಅನ್ನೋದು ಸಿಕ್ತು. ಡೈರೆಕ್ಟ್ ಆಗಿ ತಿರುವಣ್ಣಾಮಲೈಗೆ ನಮ್ಗೆ ಸಿಗ್ಲಿಲ್ಲ. ಸೊ ಬಂಗಾರಪೇಟೆಯಿಂದ ಕಾಟ್ಪಾಡಿ, ಕಾಟ್ಪಾಡಿಯಿಂದ Tiruvannamalai. ಸೊ ನಮ್ಗೆ ಒಂದು ಕನೆಕ್ಟಿಂಗ್ ಟ್ರೈನ್ಸ್ ಅನ್ನೋದು ಸಿಕ್ತು. ಕೊನೆಯದಾಗಿ Tiruvannamalai ನಾವು ರೀಚ್ ಆದ್ವಿ. ತಿರುವಣ್ಣಾಮಲೈಯಲ್ಲಿ ಟ್ರೈನ್ ಇಳಿದ ತಕ್ಷಣ ನನಗೆ ಎಷ್ಟು ಮೈಯೆಲ್ಲ ಜುಮ್ ಅನ್ನಿಸ್ತು ಅಂತಂದ್ರೆ, ಆ ಒಂದು ಪಾಸಿಟಿವ್ ವೈಬ್ಸ್ ಆ ಒಂದು ಪ್ಲೇಸ್ ಅಲ್ಲಿ ನನಗೆ ಗೊತ್ತಾಯ್ತು. ಅಷ್ಟು ಚೆನ್ನಾಗ್ ಅನ್ನಿಸ್ತು ನನಗೆ. ಅದಾದ್ಮೇಲೆ ಆಲ್ಮೋಸ್ಟ್ ನಾವು ತುಂಬಾ ಟಯರ್ಡ್ ಆಗಿದ್ವಿ. ಸೊ ಟ್ರೈನ್ ಇಳಿದ ತಕ್ಷಣ ಎಲ್ಲಾದ್ರೂ ಊಟ ಮಾಡಿ ನೆಕ್ಸ್ಟ್ ಗಿರಿ ಪ್ರದಕ್ಷಿಣೆಯನ್ನ ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಒಂದಷ್ಟು ದೂರ ಹೋದ್ಮೇಲೆ ನಮ್ಗೊಂದು ದೊಡ್ಡ ಕ್ಯೂ ಅನ್ನೋದು ಕಾಣಿಸ್ಕೊಳ್ತು.
ಸೊ ನಾವು ಗಿರಿ ಪ್ರದಕ್ಷಿಣೆ ಅನ್ನೋದು ಈ ರೀತಿ ಕ್ಯೂ ಅಲ್ಲಿ ಹೋಗ್ತಾರೇನೋ ಅಂತ ಅಂದ್ಬಿಟ್ಟು ನಾವು ಆ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಆ ದೇವರೇ ನಮ್ಗೆ ಆ ಒಂದು ಪ್ರಸಾದವನ್ನ ಕೊಡ್ಸಿದ್ರೋ ಏನೋ ಗೊತ್ತಿಲ್ಲ, ಆ ದೇವ್ರಿಗೆ ಗೊತ್ತಾಯ್ತೇನೋ ನಮ್ಗೆ ತುಂಬಾ ಹಸ್ವಾಗ್ತಿದೆ ಅಂತ ಅಂದ್ಬಿಟ್ಟು ಸೊ ಪ್ರಸಾದವನ್ನ ಕೊಡ್ತಿದ್ರು. ಗೊತ್ತಿಲ್ದೇನೆ ಆ ಒಂದು ಕ್ಯೂ ಅಲ್ಲಿ ನಾವು ನಿಂತ್ಕೊಂಡ್ವಿ. ಸೊ ನಮ್ಗೆ ಕೈಯಲ್ಲಿ ಪ್ರಸಾದ ಇಟ್ಟ ತಕ್ಷಣ ತುಂಬಾನೇ ಖುಷಿ ಆಯ್ತು. ದೇವ್ರಿಗೆ ಗೊತ್ತಾಯ್ತೇನೋ ನಮ್ಗೆ ತುಂಬಾ ಸುಸ್ತಾಗಿದೆ, ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಕಷ್ಟ ಆಗ್ಬೋದು ಅಂತ ಅನ್ಬಿಟ್ಟು. ಸೊ ಆ ಒಂದು ಪ್ರಸಾದವನ್ನ ದೇವ್ರೇ ಕೊಟ್ ಕಳ್ಸಿದ್ರೇನೋ ಅನ್ನೋಷ್ಟು ಖುಷಿ ಆಯ್ತು ನಮ್ಗೆ. ಸೊ ಆ ಪ್ರಸಾದವನ್ನ ತಿಂದ ತಕ್ಷಣ ನಮ್ಗೆ ಸ್ವಲ್ಪ ಎನರ್ಜಿ ಅನ್ನೋದು ಬಂತು. ಸೊ ಆಗ ಅಲ್ಲಿಂದ ನಮ್ಗೆ ಧೈರ್ಯ ಅನ್ನೋದು ಬಂತು. ಅಲ್ಲಿವರೆಗೂ ಧೈರ್ಯ ಅನ್ನೋದು ಇರ್ಲಿಲ್ಲ, ನಾವು ನಡಿತೀವಿ ಅನ್ನೋ ಒಂದು ನಂಬಿಕೆನೂ ಸಹ ನಮ್ಮ ಮೇಲೆ ನಮ್ಗಿರ್ಲಿಲ್ಲ. ಸೊ ಅದಾದ್ಮೇಲೆ ಪ್ರಸಾದ ತಿಂದು ನೆಕ್ಸ್ಟ್ ನಮ್ಮ ಜರ್ನಿಯನ್ನ ಸ್ಟಾರ್ಟ್ ಮಾಡಿದ್ವಿ. ಮೊದಲನೇದಾಗಿ ನಾವು ಹಾಗೆ ಲೈಕ್ ಒಂದಷ್ಟು ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಅಷ್ಟು ದೂರದಷ್ಟು ಹೋದ್ರೆ ನಮ್ಗೆ ರಾಜಗೋಪುರ ಕಾಣಿಸ್ಕೊಳ್ಳುತ್ತೆ. ಸೊ ಅಲ್ಲಿಂದ ನಾವು ನಮ್ಮ ಗಿರಿ ಪ್ರದಕ್ಷಿಣೆಯನ್ನ ನಾವು ಸ್ಟಾರ್ಟ್ ಮಾಡ್ಬೋದು. ನೀವು ಸ್ಟಾರ್ಟ್ ಮಾಡ್ಬೇಕು ಅಂತಂದ್ರೆ ನೀವು ರೈಲ್ವೆ ಸ್ಟೇಷನ್ ಇಂದ ಸ್ಟಾರ್ಟ್ ಮಾಡಿ ಮತ್ತೆ ರೈಲ್ವೆ ಸ್ಟೇಷನ್ ಬಂದ್ರು ಅದು ಗಿರಿ ಪ್ರದಕ್ಷಿಣೆ ಲೆಕ್ಕನೇ ಬರುತ್ತೆ. ಬಟ್ ಆದ್ರೆ ನಾವು ಅಲ್ಲಿ ಗಿರಿ ಪ್ರದಕ್ಷಿಣೆಯನ್ನ ಒಂದು ದೇವರ ಮುಂದೆ ನಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಿ ಆ ಒಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ವಿ. ಸೊ ಕರ್ಪೂರವನ್ನ ಬೆಳಗಿ ಮನಸ್ಫೂರ್ತಿಯಿಂದ ದೇವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಿ ಗಿರಿ ಪ್ರದಕ್ಷಿಣೆಯನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಗಿರಿ ಪ್ರದಕ್ಷಿಣೆಯನ್ನ ಮಾಡುವಾಗ ಯಾವುದೇ ಕಾರಣಕ್ಕೂ ಸ್ಲಿಪ್ಪರ್ಸ್ ಅನ್ನ ವೇರ್ ಮಾಡೋ ಹಾಗಿಲ್ಲ. ನಿಮ್ಮಲ್ಲಿ ಯಾರಾದ್ರೂ ಹೆಲ್ತ್ ಇಶ್ಯೂಸ್ ಇರೋರಾದ್ರೆ ನೀವು ಸಾಕ್ಸ್ ಅನ್ನ ವೇರ್ ಮಾಡ್ಬೋದು. ಇಲ್ಲ ನಮ್ಗೆ ಬರಿಗಾಲಲ್ಲೇ ನಡೆಯುವಂತ ಶಕ್ತಿ ಇದೆ, ನಮ್ ಕೈಲಾಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಗಿದೆ ಅಂತಂದ್ರೆ ನೀವು ಬರಿಗಾಲಲ್ಲಿ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೋದು. ಹೆಚ್ಚಾಗಿ ಅಲ್ಲಿ ಬರುವಂತಹ ಭಕ್ತಾದಿಗಳು ಗಿರಿ ಪ್ರದಕ್ಷಿಣೆಯನ್ನ ಆ ಬರಿಗಾಲಲ್ಲೇ ಮಾಡುವಂಥದ್ದು ನಾನ್ ಕಂಡಂತಹ ಒಂದು ವಿಚಾರ. ಸೊ ನೆಕ್ಸ್ಟ್ ಗಿರಿ ಪ್ರದಕ್ಷಿಣೆಯನ್ನ ಯಾವ ರೀತಿ ನಾವು ಮಾಡ್ಬೋದು ಅಂತಂದ್ರೆ, ಗಿರಿ ಪ್ರದಕ್ಷಿಣೆಯನ್ನ ಮಾಡುವಾಗ ನೀವು ಸ್ನಾನವನ್ನ ಮಾಡಿ ಸಹ ಮಾಡ್ಬೋದು, ಇಲ್ಲ ಮನೆಯಿಂದ ಸ್ನಾನ ಮಾಡ್ಕೊಬಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೋದು. ಇನ್ನು ಕೆಲವರು ಒದ್ದೆ ಬಟ್ಟೆಯಲ್ಲಿ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ, ಅದು ಸೊ ಆ ರೀತಿ ಪ್ರದಕ್ಷಿಣೆ ಮಾಡೋದು ಸಹ ತುಂಬಾನೇ ಒಳ್ಳೇದು. ನೆಕ್ಸ್ಟ್ ಗಿರಿ ಪ್ರದಕ್ಷಿಣೆ ಮಾಡುವಾಗ ನಮ್ಗೆ ಹಂತ ಹಂತವಾಗಿ ನಮ್ಗೆ ಕೆಲವೊಂದು ದೇವಸ್ಥಾನಗಳು ಕಾಣಿಸ್ಕೊಳ್ಳುತ್ತೆ. ಯಾವ ಯಾವ ದೇವಸ್ಥಾನಗಳು ಅಂತಂದ್ರೆ ಕೆಲವೊಂದು ಲಿಂಗಗಳನ್ನ ನಾವಿಲ್ಲಿ ನೋಡ್ಬೋದು. ವಾಯುಲಿಂಗ, ಅಗ್ನಿಲಿಂಗ, ಕುಬೇರಲಿಂಗ, ಈ ರೀತಿ ಒಂದೊಂದು ಜಾಗದಲ್ಲಿ ನಾವು ಆ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಅನ್ನ ಕಂಪ್ಲೀಟ್ ಮಾಡಿದ ತಕ್ಷಣ ನಮ್ಗೆ ಒಂದೊಂದು ಪ್ಲೇಸ್ ಅಲ್ಲಿ ಒಂದೊಂದು ಲಿಂಗ ಪ್ರತಿಷ್ಠಾಪನೆ ಮಾಡಿರೋದು ನಾವಿಲ್ಲಿ ನೋಡ್ಬೋದು. ಆ ದೇವರನ್ನ ನಾವು ಪ್ರಾರ್ಥನೆ ಮಾಡ್ಕೊಂಡು ಅಲ್ಲೂ ಸಹ ನಾವು ಕರ್ಪೂರವನ್ನ ಬೆಳಗಿ ನಮಸ್ಕಾರ ಮಾಡ್ಕೊಂಡು ನಾವು ನೆಕ್ಸ್ಟ್ ಮುಂದಕ್ಕೆ ಹೋಗ್ಬೋದು. ಹಾಗೆ ಗಿರಿ ಪ್ರದಕ್ಷಿಣೆ ಮಾಡುವಾಗ ಯಾವುದೇ ಒಂದು ಗೊಂದಲಗಳನ್ನ ಮನಸ್ಸಲ್ಲಿ ತುಂಬ್ಕೋಬಾರ್ದು. ನಿಷ್ಕಲ್ಮಶವಾದಂತಹ ಒಂದು ಭಾವನೆಯಿಂದ ಆ ಒಂದು ದೇವರನ್ನ ನೆನ್ಸ್ಕೋತಾ ನಾವು ಈ ಒಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೇಕಾಗುತ್ತೆ. ಸೊ ಪ್ರತಿಯೊಂದು ಹೆಜ್ಜೆನೂ ಆ ಒಂದು ಈಶ್ವರನ ನಾಮವನ್ನ ಜಪಿಸ್ತಾ ನಾವು ಈ ಒಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೇಕು. ಈ ರೀತಿ ಪ್ರದಕ್ಷಿಣೆ ಮಾಡುವಂತಹ ಸಮಯದಲ್ಲಿ ನಮ್ಗೆ ಒಂದು ಐದಾರು ಕಿಲೋಮೀಟರ್ಸ್ ಕಂಪ್ಲೀಟ್ ಮಾಡಿದ ತಕ್ಷಣ ನಮ್ಗೆ ಮಳೆ ಅನ್ನೋದು ಜಾಸ್ತಿ ಜೋರಾಗೋಯ್ತು. ಸೊ ಆಗ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ನಾವು ಆಲ್ರೆಡಿ ಅಂಬ್ರೆಲಾ ತಗೊಂಡು ಹೋಗಿದ್ವಿ. ಸೊ ಬಹಳಷ್ಟು ಜನ ಯಾವುದೇ ಪ್ರಿಪ್ರೇಷನ್ಸ್ ಇಲ್ಲದೆ ಹಾಗೆ ಬಂದಿದ್ರು. ಸೊ ಆದ್ರೂ ಮಳೆಯಲ್ಲಿ ನೆನ್ಕೊಂಡು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾ ಇದ್ರು. ಅರುಣಾಚಲ ಶಿವ, ಅರುಣಾಚಲ ಶಿವ, ಅರುಣಾಚಲ ಶಿವ ಅಂತ ಹೇಳ್ತಿದ್ರು. ಸೊ ಆ ಒಂದು ವರ್ಡ್ ಕೇಳಿದ್ರೇನೆ ನನ್ಗೆ ಮೈಯೆಲ್ಲ ಜುಮ್ ಅಂತ ಅನ್ಸುತ್ತೆ. ಆ ಭಕ್ತಿ ಅನ್ನೋದು ಎಷ್ಟ್ರ ಮಟ್ಟಿಗೆ ಕಾಣಿಸ್ತಿತ್ತು ಅಂತಂದ್ರೆ ಪ್ರತಿಯೊಬ್ರು ಅಷ್ಟು ಇನ್ವಾಲ್ವ್ ಆಗಿದ್ರು. ಪ್ರತಿಯೊಂದು ಸಣ್ಣ ಮಗು ಸಹ ಆ ಒಂದು ದೇವರ ನಾಮವನ್ನ ಹೇಳ್ತಾ ಹೋಗೋದು ನಮ್ಗೆ ಅಷ್ಟು ಸಣ್ಣ ವಯಸ್ಸಿನ ಮಕ್ಕಳಿಗೂ ಸಹ ಒಂದು ದೇವರ ಮೇಲೆ ಭಕ್ತಿ ಇದೆ ಅಂತಂದ್ರೆ ಅದು ತುಂಬಾ ಒಳ್ಳೆ ವಿಚಾರ ಅಂತಾನೆ ಹೇಳ್ಬೋದು. ಸೊ ತುಂಬಾ ಖುಷಿ ಆಯ್ತು. ಆ ಮಳೆಯಲ್ಲೂ ಸಹ ದೇವರ ಧ್ಯಾನವನ್ನ ಮಾಡ್ತಾ ಆ ಒಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡಿದ್ದು. ಇನ್ನೊಂದು ಆಶ್ಚರ್ಯ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ಸ್ ಕಂಪ್ಲೀಟ್ ಮಾಡಿದ ತಕ್ಷಣ ನಮ್ಗೆ ಕಾಲ್ ನೋವು ಲೈಟ್ ಆಗಿ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ನಾವು ಬರಿಗಾಲಲ್ಲಿ ನಡಿ ನಡೀತಿರೋ ಅಂಥದ್ದು. ನಮಗೆ ಬಾಡಿ ಹೇಗೆ ಮುಂದಕ್ಕೆ ಹೋಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಲೈಟ್ ಆಗಿ ಪೈನ್ ಇದೆ, ಆದ್ರೂ ನಮ್ಮ ಪಾಡಿಗೆ ನಾವು ಆ ಒಂದು ಗುಂಪಲ್ಲಿ ಹೋಗ್ತಾನೆ ಇದೀವಿ. ಸೊ ಅದು ಒಂಥರ ನಮ್ಗೆ ಆಶ್ಚರ್ಯನೇ ಅಂತ ಅನ್ನಿಸ್ತು. ನಾವು ಗಿರಿ ಪ್ರದಕ್ಷಿಣೆಯನ್ನ ಸ್ಟಾರ್ಟ್ ಮಾಡಿದೆ ಅರೌಂಡ್ ಏಯ್ಟ್ ಓ ಕ್ಲಾಕ್ಗೆ. ಸೊ ಆಲ್ಮೋಸ್ಟ್ ನಾವು ನೈ ಮನೆಯಲ್ಲಿದ್ದಾಗ ನೈನ್ ತರ್ಟಿಗೆಲ್ಲ ಮಲಗ್ ಬಿಡ್ತಾ ಇದ್ವಿ. ಸೊ ಅದು ಬೇರೆ ಊಟ ತಿಂದಿದ್ರಿಂದ ಏನೋ ಮೇ ಬಿ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ಸ್ ಆದ್ಮೇಲೆ ತುಂಬಾನೇ ನಿದ್ದೆ ಬರ್ತಾ ಇತ್ತು. ಎಷ್ಟು ಎಚ್ಚರ ಮಾಡ್ಕೊಂಡ್ರು ಆ ನಿದ್ದೆ ಅನ್ನೋದು ಕಂಟ್ರೋಲ್ ಆಗ್ತಿರ್ಲಿಲ್ಲ. ಸುಮ್ನೆ ಕಣ್ಮುಚ್ಕೊಂಡು ದೇವ್ರ ಧ್ಯಾನ ಮಾಡ್ಕೊಂಡು ನಿದ್ದೆಯಲ್ಲೇ ಅರ್ಧ ಗಿರಿ ಪ್ರದಕ್ಷಿಣೆನ ಮಾಡಿದ್ವೋ ಏನೋ ಅಂತ ಅನ್ನಿಸ್ಬಿಡ್ತು. ಸೊ ಆದ್ರೂನು ಸಕ್ಸಸ್ಫುಲಿ ಗಿರಿ ಪ್ರದಕ್ಷಿಣೆನ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ತುಂಬಾನೇ ಖುಷಿ ಆಯ್ತು. ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡು ರಾಜಗೋಪುರದ ಹತ್ರ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಟ್ವೆಲ್ವ್ ತರ್ಟಿ ಆಗಿತ್ತು. ಸೊ ಅಷ್ಟೊತ್ತಿಗೆ ನಮ್ಗೆ ಆ ಒಂದು ಬಾಡಿ ಏನಿದೆ ಫುಲ್ ಕೂಲ್ ಆಗಿ ನಾವು ಹಾಗೇ ದೇವರನ್ನ ಆ ಒಂದು ಗೋಪುರವನ್ನ ನೋಡ್ಕೋತಾ ಹಾಗೆ ನಿಂತು ಬಿಟ್ವಿ. ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ಮನ್ಸಲ್ಲಿ ಏನು ಕೋರಿಕೆ ಅನ್ನೋದೇ ಬರ್ಲಿಲ್ಲ ನನ್ಗೆ. ಅಷ್ಟೊತ್ತು ನಾನು ಕಣ್ಮುಚ್ಕೊಂಡು ದೇವ್ರ ಮುಂದೆ ನಿಂತಿದ್ದೀನಿ. ಆ ಒಂದು ನೆಮ್ಮದಿ ಅನ್ನೋದು ಹೆಚ್ಚಾಗಿದೆ. ನಾನು ಇನ್ನೇನ್ ಕೇಳ್ಕೋಬೇಕು ಅನ್ನೋದು ನನ್ಗಲ್ಲಿ ಮರ್ತೋಗಿದೆ. ಒಂದು ಸ್ವಲ್ಪ ಹೊತ್ತು ಹಾಗೇ ನಿಂತ್ಕೊಂಡು ನನಗೆ ನೆನಪಾಗ್ಲಿಲ್ಲ ನಾನು ಏನ್ ಕೇಳ್ಕೋಬೇಕು ಅನ್ನೋದು. ಹಾಗೆ ಕೈ ಮುಗ್ದು ಹಾಗೆ ದೇವ್ರ ಮುಂದೆ ನಿಂತ್ಕೊಂಡು ಸಾಕು ಈ ಜೀವನಕ್ಕೆ, ನೆಮ್ಮದಿ ಕೊಡಪ್ಪ ನನ್ಗೆ ಅನ್ನೋಷ್ಟು ಆ ಒಂದು ಭಾವನೆ ಮನಸ್ಸಲ್ಲಿ ಬಂತು. ಅದಾದ್ಮೇಲೆ ನನ್ಗೆ ರಿಯಲೈಸೇಷನ್ ಆಯ್ತು, ನಾನು ಏನೋ ಕೇಳ್ಕೋಬೇಕು ಅಂತ ನಾನು ಅಲ್ಲಿ ಬಂದೆ, ಬಟ್ ನನ್ಗೆ ಆ ಒಂದು ಕೇಳ್ಕೋಬೇಕು ಅನ್ನೋ ಒಂದು ಥಾಟೇ ಮೈಂಡಲ್ಲಿ ಬರಲಿಲ್ಲ. ಸೊ ಅಷ್ಟು ನಾನು ರಿಲ್ಯಾಕ್ಸ್ ಆಗಿದ್ದೀನಿ. ಸೊ ನನಗೆ ಯಾವುದು ಆಸೆಗಳು ಇಲ್ವೇನೋ ಅನ್ನೋ ತರ ನನಗೆ ಅದು ಭಾವನೆಯಲ್ಲಿ ನನಗೆ ಬಂತು. ಅಂದ್ರೆ ಒಂದು ಅರ್ಥ ಮಾಡ್ಕೋಬೇಕು, ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದಾಗ ನಿಮ್ಮಲ್ಲಿ ಹೆಚ್ಚು ಕೋರಿಕೆಗಳಿರುತ್ತೆ, ನನ್ಗೆ ಈ ತರ ಒಳ್ಳೇದಾಗ್ಬೇಕು, ಆ ತರ ಒಳ್ಳೇದಾಗ್ಬೇಕು ಅಂತ. ಒನ್ಸ್ ನೀವು ಗಿರಿ ಪ್ರದಕ್ಷಿಣೆಯನ್ನ ಕಂಪ್ಲೀಟ್ ಮಾಡಿ ರಾಜಗೋಪುರದ ಮುಂದೆ ನೀವು ನಿಂತು ಪ್ರಾರ್ಥನೆ ಮಾಡುವಾಗ ಆ ಒಂದು ನೆಮ್ಮದಿ ಅನ್ನೋದು ನಿಮ್ಮಲ್ಲಿ ಹೆಚ್ಚಾಗಿ ಕಾಣಿಸ್ತಿರುತ್ತೆ. ಇದನ್ನ ಪ್ರತಿಯೊಬ್ರು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. ಸೊ ಆ ಒಂದು ಜಾಗದ ಒಂದು ಪ್ರಾಮುಖ್ಯತೆ ಅದು. ಆ ಗಿರಿ ಪ್ರದಕ್ಷಿಣೆ ಮಾಡೋ ಅಷ್ಟೊತ್ತಿಗೆ ನಿಮ್ ಸ್ಟ್ರೆಸ್ ಎಲ್ಲ ಹೋಗಿ ನಿಮ್ಗೆ ಆ ಒಂದು ಸಮಾಧಾನದ ಭಾವನೆ ಅನ್ನೋದು ನಿಮ್ ಮನಸ್ಸಲ್ಲಿ ಬಂದಿರುತ್ತೆ. ಸೊ ಇದು ಈ ಒಂದು ಗಿರಿ ಪ್ರದಕ್ಷಿಣೆಯ ಒಂದು ವಿಶೇಷತೆ. ನನಗಂತೂ ತುಂಬಾನೇ ಖುಷಿ ಆಯ್ತು. ಬಟ್ ಒಂದೇನು ಅಂತಂದ್ರೆ ನಿದ್ದೆ ಅನ್ನೋದು ತುಂಬಾ ಡಿಸ್ಟರ್ಬ್ ಮಾಡ್ತು ನನ್ಗೆ ಗಿರಿ ಪ್ರದಕ್ಷಿಣೆ ಮಾಡುವಾಗ. ಅದು ಬಿಟ್ರೆ ಇನ್ನೆಲ್ಲ ನನ್ಗೆ ತುಂಬಾ ನೆಮ್ಮದಿಯಾಗಿ ನಾನು ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ಇನ್ನೊಂದು ಖುಷಿಯಾದ ವಿಚಾರ ಏನಪ್ಪಾ ಅಂತಂದ್ರೆ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಜೊತೆ ನಾನು ಈ ಒಂದು ಗಿರಿ ಪ್ರದಕ್ಷಿಣೆಯನ್ನ ಮಾಡಿದ್ದು ತುಂಬಾನೇ ಖುಷಿ ಕೊಡ್ತು. ನಾವೆಲ್ಲ ಸಣ್ಣ ವಯಸ್ಸಲ್ಲಿ ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಿದ್ದು ಜೊತೆಲಿ, ಅದು ಸಹ ಸ್ಕೂಲಲ್ಲಿದ್ದಾಗ. ಸೊ ನೆಕ್ಸ್ಟ್ ಈ ರೀತಿ ಜೊತೆಯಲ್ಲಿ ಇಡೀ ರಾತ್ರಿ ದೇವರ ಧ್ಯಾನವನ್ನ ಮಾಡ್ತಾ ಜೊತೆಯಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ದು ನಮ್ಗೆ ತುಂಬಾನೇ ಖುಷಿ ಕೊಡ್ತು. ಇಬ್ರು ಒಂದು ನೆಮ್ಮದಿಯಿಂದ ಮನೆ ಸೇರ್ಕೊಂಡ್ವಿ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಆಯ್ತು. ಸೊ ಹಾಗಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಗಿರಿ ಪ್ರದಕ್ಷಿಣೆ ಅನ್ನೋದು ಒಂದು ಮಹಾ ಅದ್ಭುತ. ಸೊ ಇದು ಎಲ್ಲರಿಗೂ ಒಲಿಯುವಂತಹ ಭಾಗ್ಯ ಅಲ್ಲ. ಸೊ ಹಾಗಾಗಿ ಒಲಿದ ತಕ್ಷಣ ಅದನ್ನ ಪಡ್ಕೊಳ್ಳೋ ಅಂತಹ ಪ್ರಯತ್ನವನ್ನ ಮಾಡಿ. ಸೊ ನಿಮಗೆ ನಿಮ್ಮ ಒಂದು ದೇಹದಲ್ಲಿ ಶಕ್ತಿ ಇರುವಾಗಲೇ ಈ ಒಂದು ಸಾಹಸವನ್ನ ಮಾಡಿ ಅಂತಾನೆ ನಾನು ಹೇಳ್ತೀನಿ. ಮನುಷ್ಯ ಅಂದಮೇಲೆ ಕಷ್ಟಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಕಷ್ಟಗಳಿಂದ ಹೇಗೆ ಹೊರಗಡೆ ಬರಬೇಕು, ಹಾಗೆ ನಮ್ಮ ಜೀವನವನ್ನ ಯಾವ ರೀತಿ ರೂಪಿಸ್ಕೋಬೇಕು ಅನ್ನೋದಕ್ಕೆ ಒಂದು ಒಳ್ಳೆಯ ಸೊಲ್ಯೂಷನ್ ಈ ಒಂದು ಗಿರಿ ಪ್ರದಕ್ಷಿಣೆ. ಮೊದಲು ನೀವು ಗಿರಿ ಪ್ರದಕ್ಷಿಣೆಯನ್ನ ಸ್ಟಾರ್ಟ್ ಮಾಡಿದಾಗ ಇದ್ದಂತಹ ಗೊಂದಲ ಕೊನೆಯದಾಗಿ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆದಾಗ ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಗೊಂದಲ ಅನ್ನೋದು ಪೂರ್ತಿಯಾಗಿ ಹೋಗಿರುತ್ತೆ. ಸೊ ನಿಮಗೆ ಅಂತ ಒಂದು ಕ್ಲಾರಿಟಿ ಅನ್ನೋದು ಸಿಕ್ಕಿರುತ್ತೆ. ಸೊ ಹಾಗಾಗಿ ಆ ಒಂದು ಎಕ್ಸ್ಪೀರಿಯನ್ಸ್ ನೀವು ಪಡ್ಕೋಬೇಕು ಅಂತಂದ್ರೆ ಖಂಡಿತ ನೀವು ಗಿರಿ ಪ್ರದಕ್ಷಿಣೆಯನ್ನ ಮಾಡಬೇಕು. ಕಷ್ಟ ಆಗುತ್ತೆ, ಕಷ್ಟ ಆದ್ರೂ ಆ ಕಷ್ಟದಲ್ಲೂ ಆ ಒಂದು ಖುಷಿ ಅನ್ನೋದಿದೆ ನೋಡಿ. ಸೊ ಅದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಇನ್ನು ಗಿರಿ ಪ್ರದಕ್ಷಿಣೆಯನ್ನ ಯಾವ ಟೈಮಲ್ಲಿ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಕೇಳೋದಾದ್ರೆ, ಗಿರಿ ಪ್ರದಕ್ಷಿಣೆಗೆ ಯಾವುದೇ ರೀತಿಯ ಟೈಮಿಂಗ್ಸ್ ಅನ್ನೋದು ಇಲ್ಲ. ನಾವು ಎನಿ ಟೈಮ್ ಹೋಗಿ ನಾವು ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೋದು. ಇಂಥ ಸಮಯದಲ್ಲೇ ಮಾಡಬೇಕು, ಅಂತ ಸಮಯದಲ್ಲೇ ಮಾಡಬೇಕು ಅಂತ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲಿ ಇಲ್ಲ. ಸೊ ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಹೋಗಿ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ಬೋದು. ಗಿರಿ ಪ್ರದಕ್ಷಿಣೆಯನ್ನ ಹೆಚ್ಚಾಗಿ ಸಾಯಂಕಾಲದ ಟೈಮಲ್ಲಿ ಮಾಡ್ತಾರೆ. ಯಾಕಂತಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಆ ಬಿಸಿಲು ಅನ್ನೋದು ಕಮ್ಮಿ ಆಗಿ ವಾತಾವರಣ ತಂಪಾಗಿರುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ಗಿರಿ ಪ್ರದಕ್ಷಿಣೆಯನ್ನ ಸಾಯಂಕಾಲದ ಸಮಯದಲ್ಲಿ ಮಾಡ್ತಾರೆ. ಇಲ್ಲ, ನನಗೆ ಜೀವನದಲ್ಲಿ ತುಂಬಾ ಕಷ್ಟಗಳಿದೆ, ನಾನು ಕೆಲವೊಂದು ವಿಚಾರಗಳಿಂದ ಹೊರಗಡೆ ಬರಬೇಕು ಅಂತ ಅನ್ನೋರಾದ್ರೆ ಹುಣ್ಣಿಮೆಯ ದಿನ ಅತ್ಯಂತ ಮುಖ್ಯವಾದಂತಹ ದಿನ ಅಂತಾನೆ ಹೇಳ್ಬೋದು. ಸೊ ಅವತ್ತು ತುಂಬಾ ಜನ ಬಂದಿರ್ತಾರೆ, ತುಂಬಾ ರಶ್ ಇರುತ್ತೆ, ಜಾತ್ರೆ ಅಂತಾನೆ ಹೇಳ್ಬೋದು. ಆ ಒಂದು ಗುಂಪಿನಲ್ಲಿ ನಡೆಯೋದು ಅಂತಂದ್ರೆ ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು. ಹುಣ್ಣಿಮೆ ದಿನ ಬಹಳಷ್ಟು ಜನನ ನಾನು ನೋಡಿದೆ. ಸೊ ನಮ್ಗೆ ಹೆಜ್ಜೆ ಇಡೋಕ್ಕೂ ಕಷ್ಟ ಆಗ್ತಿತ್ತು, ಅಷ್ಟು ಜನ ತುಂಬಿಕೊಂಡಿದ್ರು. ಸೊ ಈ ವಿಡಿಯೋ ಕೊನೆಯಲ್ಲಿ ನಾನು ಅದನ್ನ ನಿಮ್ಗೆ ಪೋಸ್ಟ್ ಮಾಡ್ತೀನಿ, ಎಷ್ಟು ಜನ ಇದ್ರು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಕಷ್ಟ ಅನ್ನಿಸ್ಬೋದು, ಕಷ್ಟ ಆದ್ರೂ ಅದರಿಂದ ಬರುವಂತಹ ಫಲ ಏನಿದೆ ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಕೊಡುತ್ತೆ. ಸೊ ಹಾಗಾಗಿ ಆ ಹುಣ್ಣಿಮೆಯ ದಿನದ ಗಿರಿ ಪ್ರದಕ್ಷಿಣೆ ತುಂಬಾನೇ ಪ್ರಾಮುಖ್ಯತೆನ ಹೊಂದಿದೆ. ಸೊ ಇದು ನನ್ನ ಅರುಣಾಚಲ ಗಿರಿ ಪ್ರದಕ್ಷಿಣೆಯ ಒಂದು ಎಕ್ಸ್ಪೀರಿಯನ್ಸ್. ಸೊ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ thank you so much ಹಾಗೂ ನಮಸ್ತೆ. Have a nice day.